ನಾಗೇಶ್ವರನ ಏಳು ದಿನದಲ್ಲಿ ಶಾಸಕರು ಮಾಡೋಕ್ಕೆ ಆಗ್ತದಾ? ಯಾರು ಯಾರು ಯಾರಂತೂ ಮುಳಬಾಗಿಲು ತಾಲೂಕು ಗೊತ್ತೇ ಇಲ್ಲ. ಅಂಥವ್ರನ್ನ ಪಾಪ ಕರ್ಕೊಂಬಂದು ಶಾಸಕರು ಮಾಡಿದರು, ಅವ್ರು ಮಂತ್ರಿ ಆದರು. ಈ ದಲಿತರ ಕೊಡುಗೆ ಕೊತ್ತೂರು ಮಂಜಣ್ಣದ್ದು ಏನು ಅಂತ ಎಲ್ರಿಗೂ ಗೊತ್ತಿದೆ. ನಾನು ಶಾಸಕರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಅಭಿವೃದ್ಧಿಯಲ್ಲಿ ಮಾಡೋದ್ರಲ್ಲಿ ನಮ್ಮ ಶಾಸಕರು ಮುಂದಾಗಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಸಮಿತಾನ ಸದಸ್ಯರಾಗಿದ್ದೀವಿ. ಈಗ ನಾನು ಮಾತಾಡೋದೇನೆಂದರೆ, ಹೂವಳ್ಳಿ ಪ್ರಕಾಶ್ ಅವರು ಯಾವಾಗಲೂ ನಮ್ಮ ಶಾಸಕರ ಬಗ್ಗೆ ದ ದಲಿತರು, ನೀವು ದಲಿತರನ್ನ ಹಂಗೆ ಮಾಡಿದ್ದೀರಿ, ಹಿಂಗೆ ಮಾಡಿದ್ದೀರಿ, ಜಾತಿ ಕತ್ಕೊಂಡಿದ್ದೀರಿ, ಹಂಗೆ ಮಾಡಿದ್ದೀರಿ ಅಂತ ಹೇಳ್ತಾರೆ. ನಾನು ಅವ್ರಿಗೊಂದು ಮಾತನ್ನು ಕೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಅವರು ಏನಾದರೂ ದಲಿತರನ್ನ ತುಳಿಬೇಕು ಅಂತ ಅವರು ಬಂದಿದ್ದೀರಿ. ನಮ್ಮ ಶಾಸಕರು ಎಚ್ ನಾಗೇಶ್ ಅವ್ರನ್ನ ಎಮ್ ಎಲ್ ಎ ಮಾಡಿದ್ದಾರೆ. ಯಾರೂ ಮಾಡ್ಲಿಕ್ಕಾಗಲ್ಲ, ನಮ್ಮ ದಲಿತರೇ ಅವ್ರನ್ನ ಎಮ್ ಎಲ್ ಎ ಮಾಡ್ಲಿಕ್ಕಾಗಲಿಲ್ಲ. ಅಂಥವ್ರು ಎಚ್ ನಾಗೇಶ್ ಅವ್ರನ್ನ ಎಮ್ ಎಲ್ ಎ ಮಾಡಿದರು. ಮುನ್ಸಾಮಣ್ಣು ಎಕ್ಸ್ ಎಂ ಪಿ ಅವರು ಯಾರಂತೂ ಗೊತ್ತೇ ಇಲ್ಲ ಕೋಲಾರಲ್ಲಿ, ಅಂಥವ್ರನ್ನ ಎಂ ಪಿ ಮಾಡಿದರು. ಇದಕ್ಕಿಂತ ಇನ್ನೇನು ಮಾಡ್ಬೇಕು ನಮ್ಮ ಶಾಸಕರು? ನಾನು ಶಾಸಕರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಅಭಿವೃದ್ಧಿಯಲ್ಲಿ ಮಾಡೋದ್ರಲ್ಲಿ ನಮ್ಮ ಶಾಸಕರು ಮುಂದಾಗಿದ್ದಾರೆ. ಅವ್ರ ವಿರುದ್ಧವಾಗಿ ತೇಜವಾಗಿ ಮಾತಾಡ್ತಾ ಇದ್ದೀರಿ ನೀವು. ಯಾಕೆ ಆ ಥರ ಮಾತಾಡ್ತೀರಿ? ನೀವು ಇದೇ ರೀತಿ ಮಾತಾಡ್ತಾ ಇದ್ದೀರಾ, ನಾವು ನಿಮ್ಮ ವಿರುದ್ಧವಾಗಿ, ನಾವು ದಲಿತರೇ, ನಿಮ್ಮ ವಿರುದ್ಧವಾಗಿ ನಾವು ಹಳ್ಳಿಗಳಲ್ಲಿ ಸಂಘಟನೆಗಳು ಮಾಡ್ಕೊಂಡು ಬಂದಿದ್ದೀವಿ. ನಿಮ್ಮ ವಿರುದ್ಧವಾಗಿ ನಾವು ನಿಲ್ಕೋಬೇಕಾಗುತ್ತೆ, ನಿಮ್ಮ ಚೀಮಾರಿ ಹಾಕ್ಬೇಕಾಗ್ತದೆ. ಆಮೇಲೆ ಮುಂದೆ ಎಚ್ಚರಿಕೆಯಿಂದ ಶಾಸಕರ ಬಗ್ಗೆ ಮಾತಾಡಿ ಅಂತೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಅಲ್ಲಿ ಸರ್ಕಾರ ಸಂಘಗಳಿಂದ ಎಷ್ಟು ಜನ ಶಾಕ್ ಶಾಸಕರಾಗಿದ್ದಾರೋ ಫಸ್ಟ್ ಅದನ್ನ ಗುರ್ತು ಮಾಡ್ಕೊಂಡು ನೀನು. ಯಾಕೆ ಪ್ರಜಾಪ್ರಭುತ್ವ, ಯಾರು ಬೇಕಾದ್ರೂ ನಿಲ್ಬೋದು. ನಿನ್ಗೇನೋ ತಾಕತ್ತು, ನೀನು ಬಂದು ಕಂಟೆಸ್ಟ್ ಮಾಡು, ಯಾರು ಬೇಡ ಅಂದರು. ಶಾಸಕರು ಅಭಿವೃದ್ಧಿ ಮಾಡೋದ್ರ ಮುಖಾಂತರನೇ ಅದ್ರಿಗೆ ಬಂದಿದ್ದಾರೆ. ಇಲ್ಲಿ ಅವ್ಯವಹಾರಗಳು ನಡೆದಿದೆ ಡಿ ಸಿ ಸಿ ಬ್ಯಾಂಕಲ್ಲಿ, ಅದನ್ನ ಸರಿಪಡಿಸೋಕ್ಕೆ ಶಾಸಕರು ಬಂದಿದ್ದಾರೆ. ಅದರಲ್ಲಿ ಇದೇನು ತಪ್ಪೇನಿಲ್ಲ. ಅವ್ರು ನಿಲ್ಬೋದು, ಅವ್ರಿಗೆ ಅಧಿಕಾರ ಇದೆ, ನಿಲ್ತಾರೆ, ಅವ್ರು ಅವ್ರ ಇಷ್ಟ, ಅದೇನನ್ನ ಮಾಡ್ತಾರೆ. ನೀವು ಯಾಕೆ ಅವ್ರನ್ನ ಅವಹೇಳನವಾಗಿ ಮಾತಾಡ್ತೀರಿ? ನಿಮ್ಗೆ ಏನನ್ನ ಪ್ಯಾಕೇಜ್ಗಳು ಕೊಡ್ತಾ ಇಲ್ವಾ ಯಾರು? ಪ್ಯಾಕೇಜ್ಗಳು ಕೊಟ್ಟು ಬೇರೆಯವ್ರು ಯಾರೋ ನಿಮ್ಮ ಹತ್ರ ಮಾತಾಡಿಸ್ತಾ ಇದ್ದಾರೆ. ಫಸ್ಟ್ ನೀವು ಅವ್ರ ವಿರುದ್ಧವಾಗಿ ಮಾತಾಡೋದು ನಿಲ್ಲಬೇಕು. ಎಚ್ ನಾಗೇಶ್ವರನ ಏಳು ದಿನದಲ್ಲಿ ಶಾಸಕರು ಮಾಡೋಕ್ಕೆ ಆಗ್ತದಾ? ಯಾರು ಯಾರು ಯಾರಂತೂ ಮುಳಬಾಗಿಲು ತಾಲೂಕು ಗೊತ್ತೇ ಇಲ್ಲ. ಅಂಥವ್ರನ್ನ ಪಾಪ ಕರ್ಕೊಂಬಂದು ಶಾಸಕರು ಮಾಡಿದರು, ಅವ್ರು ಮಂತ್ರಿ ಆದರು. ಈ ದಲಿತರ ಕೊಡುಗೆ ಕೊತ್ತೂರು ಮಂಜಣ್ಣದ್ದು ಏನು ಅಂತ ಎಲ್ರಿಗೂ ಗೊತ್ತಿದೆ. ಕೊತ್ತೂರು ಮಂಜಣ್ಣ ಬರೀ ಹದಿನಾಲ್ಕು ದಿನದಲ್ಲಿ ಕೋಲಾರಕ್ಕೆ ಬಂದು ಎಮ್ ಎಲ್ ಎ ಆಗ್ಬೇಕಂದ್ರೆ ಅಷ್ಟು ಸರಿಮಾನ ಮಾತಲ್ಲ ಇದು. ಅವರು ಮಾಡ್ತಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಅವ್ರ ವ್ಯಕ್ತಿತ್ವ, ಅವ್ರು ಒಳ್ಳೆ ಮನುಷ್ಯ ಅಂತೇಳಿ ಎಲ್ಲ ಜನ ಓಟ್ ಕೊಟ್ಟಿದ್ದಾರೆ, ಎಲ್ಲ ಜಾತಿ ಜನಾಂಗದವರು ಓಟ್ ಕೊಟ್ಟಿದ್ದಾರೆ. ಸುಮ್ಮನೆ ನೀವು ಯಾವಾಗೂ ದಲಿತರು ದಲಿತರು ದಲಿತರು, ಏನು ದಲಿತರು? ಎಲ್ಲರೂ ನಾವು ದಲಿತರಿದ್ದೀವಿ. ನಿನ್ ನಿನಗೇನಾದರೂ ಅವ್ರು ಅನ್ಯಾಯ ಮಾಡಿದ್ರು ದಾಖಲೆ ತೊಗೊಂಬ ಮಾತಾಡೋಣ, ಅದೇನು ಅದರಲ್ಲಿ ಎರಡನೇ ಮಾತಿಲ್ಲ. ನಮ್ಮ ಮಂಜಣ್ಣವರು ಅಭಿವೃದ್ಧಿ ಮಾಡಿದ್ರಲ್ಲಿ ಫಸ್ಟ್ ಇದ್ದಾರೆ. ಅವ್ರು ಎಲ್ಲರೂ ಎಲ್ಲ ಜಾತಿ ಜನಾಂಗ ಪ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ವಿರುದ್ಧವಾಗಿ ನೀವು ಇದೇ ಥರ ಮಾತಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡಬೇಕಾಗ್ತದೆ ನಿಮ್ಮ ವಿರುದ್ಧ. ಚೆನ್ನಾಗಿ ನೆನ್ಪಿಟ್ಕೊಳ್ರಿ ಹೂವಳ್ಳಿ ಹೂವಳ್ಳಿ ಪ್ರಕಾಶ್ ಅವರೇ.